ಸೊ ನೆಲಮಂಗಲದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ಇದ್ದಾರೆ ಸರ್ ನಮಸ್ತೆ ಮನೆ ವೈದ್ಯ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ ಹಲವಾರು ಆರೋಗ್ಯ ಸಮಸ್ಯೆಗಳಿಗೆ ನೀವು ನೀಡುವಂತಹ ಪರಿಹಾರ ತುಂಬ ಚೆನ್ನಾಗಿವೆ ಅರವತ್ತೈದು ವರ್ಷ ಮಂಡಿ ಮತ್ತು ಬೆನ್ನು ನೋವಿನ ಸಮಸ್ಯೆ ತುಂಬ ಹೆಚ್ಚಾಗಿದೆ ಇದಕ್ಕೆ ಹಲವಾರು ಮಾತ್ರೆ ಮತ್ತು ಇತರೆ ಔಷಧಿಗಳನ್ನು ಸೇವಿಸಿದ್ದೇನೆ ಸುಮಾರು ದೂರ ದೂರದ ಊರುಗಳಿಗೂ ಹೋಗಿ ಕೂಡ ನಾನು ತೋರಿಸಿದ್ದೇನೆ ಆದರೆ ನನಗೆ ನೋವು ಕಡಿಮೆ ಆಗಿಲ್ಲ ಸುಮಾರು ನೀವು ಈ ಮನೆ ವೈದ್ಯ ಕಾರ್ಯಕ್ರಮದಲ್ಲಿ ನನಗೆ ಸ್ವಲ್ಪ ಸಕ್ಕರೆ ಕಾಯಿಲೆನೂ ಕೂಡ ಇತ್ತು ನೀವು ತಿಳಿಸ್ಕೊಟ್ಟಂತಹ ಒಂದು ಮನೆಮದ್ದನ್ನು ಬಳಸ್ಕೊಂಡ್ಮೇಲೆ ಸ್ವಲ್ಪ ನನಗೆ ಸುಸ್ತು ಕಡಿಮೆ ಆಗಿದೆ ಸಕ್ಕರೆಯ ಕಾಯಿಲೆಯ ಸ್ವಲ್ಪ ಕಡಿಮೆ ಅನ್ನಿಸ್ತಾ ಇದೆ ನನಗೆ ಮುಂದೆ ಚೆಕ್ ಮಾಡಿಸಿದಾಗ ನಾನು ನಿಮಗೆ ತಿಳಿಸ್ತೇನೆ ಅದ್ರ ಬಗ್ಗೆ ಇದಕ್ಕೆ ನೀವು ಮಂಡಿ ನೋವಿಗೆ ಸ್ವಲ್ಪ ಮನೆಮದ್ದು ತಿಳಿಸ್ಕೊಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ ಸೊ ಹನುಮಪ್ಪ ಅಂಥೇಳಿ ಇವರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಸುಮಾರು ಅರುವತ್ತೈದು ವರ್ಷ ಇವರಿಗೆ ಸೊ ಇವ್ರಿಗೇನಾಗಿದೆ ಅಂದರೆ ಹಿಂದಿನ ಸಂಚಿಕೆಯಲ್ಲಿ ನಾವು ತಿಳಿಸಿಕೊಟ್ಟಂತಹ ಸಕ್ಕರೆ ಕಾಯಿಲೆಗೆ ತಿಳಿಸ್ಕೊಟ್ಟಂಥ ಮನೆ ಮದ್ದನ್ನು ಬಳಸ್ಕೊಂಡು ಅವರು ಸ್ವಲ್ಪ ಆ ಸಕ್ಕರೆ ಕಾಯಿಲೆ ನಿಯಂತ್ರಣಕ್ಕೆ ಬಂದಿದೆ ಅಂತ ತಿಳಿಸ್ತಾ ಇದ್ದಾರೆ ಅಂದರೆ ಅವ್ರಿಗೆ ಸುಸ್ತು ಅದೆಲ್ಲ ಕಡಿಮೆ ಆಗೋದೆಲ್ಲ ಇದೆ ಅಂತೆ ಸೊ ಇವರಿಗೆ ಮೈಕೈ ನೋವು ಮತ್ತು ಮಂಡಿ ನೋವು ಜಾಸ್ತಿ ಇದೆ ಅಂತೆ ಸೊ ಏನಾಗ್ತದೆ ಅಂದರೆ ಶರೀರದಲ್ಲಿ ನಮಗೆಲ್ಲ ಬಹುಶಃ ಗೊತ್ತಿರುವ ಹಾಗೆ ಸುಮಾರು ಒಂದು ಐವತ್ತೈದು ವರ್ಷ ಆದಮೇಲೆ ಏನಾಗ್ತದೆ ವಾತದ ಕಾಯಿಲೆಗಳು ಬರ್ತವೆ ವಾತ ಹೇಳಿ ವಾಯುನ ಪ್ರತಿನಿಧಿಸ್ತದೆ ವಾತ ಸೊ ಶರೀರದಲ್ಲಿ ನಿಮಗೆಲ್ಲ ಬಹುಶಃ ಗೊತ್ತಿರುವ ಹಾಗೆ ವಾತ ಪಿತ್ತ ಕಫ ಅಂತ ಹೇಳ್ತಾರಲ್ವ ಸೊ ಇವು ದಿನದಲ್ಲೂ ಕೂಡ ಬದಲಾಗ್ತಾ ಇರ್ತವೆ ನಮಗೆ ಋತುಗಳಲ್ಲೂ ಕೂಡ ಬದಲಾಗ್ತಾ ಇದ್ದಾವೆ ಹಾಗೆ ನಮ್ಮ ವಯಸ್ಸಿಗೆ ಅನುಗುಣವಾಗಿ ಕೂಡ ಇದು ಬದಲಾಗ್ತಾ ಇರ್ತದೆ ಸೊ ಋತುಗಳಲ್ಲಿ ಅಂತಂದರೆ ನಮಗೆ ಚಳಿಗಾಲದಲ್ಲಿ ವಾತ ಜಾಸ್ತಿ ಇರುತ್ತೆ ವಾತ ಅಂದರೆ ವಾಯು ಸೊ ಬೇಸಿಗೆಯಲ್ಲಿ ನಮಗೆ ಪಿತ್ತ ಜಾಸ್ತಿ ಇರುತ್ತೆ ಸೊ ಮಳೆಗಾಲದಲ್ಲಿ ಕಫ ಜಾಸ್ತಿ ಇರುತ್ತೆ ಹಾಗೆಯೇ ನಮಗೆ ವಯಸ್ಸಿಗೆ ಅನುಗುಣವಾಗಿಯೂ ಕೂಡ ಅಷ್ಟೇನೇ ಸುಮಾರು ಬಾಲ್ಯದಲ್ಲಿ ಒಂದರಿಂದ ನಮಗೆ ಒಂದು ಹದಿನಾಲ್ಕು ವರ್ಷದವರೆಗೆ ಕಫ ಇರ್ತದೆ ಹದಿನಾಲ್ಕರಿಂದ ಒಂದು ಐವತ್ತೈದು ವರ್ಷದವರೆಗೆ ಪಿತ್ತ ಇರ್ತದೆ ಸೊ ಐವತ್ತೈದು ಕ್ರಾಸ್ ಆದಮೇಲೆ ಏನಾಗ್ತದೆ ಶರೀರದಲ್ಲಿ ವಾತ ಜಾಸ್ತಿ ಆಗ್ತದೆ ವಾತ ಏನು ಹೇಳಿ ವಾಯು ಗಾಳಿ ಸೊ ಇದು ಪ್ರಕೃತಿ ಇದು ಸೊ ಪ್ರಕೃತಿಯಲ್ಲೂ ಹಾಗೆಯೇ ಬೆಳಗ್ಗೆ ನಿಮಗೆ ಒಂದು ಹತ್ತು ಗಂಟೆವರೆಗೆ ಏನಿರ್ತದೆ ಕಫ ಇರ್ತದೆ ಆಮೇಲೆ ಪಿತ್ತ ಇರ್ತದೆ ಆಮೇಲೆ ವಾತ ವಾ ಕಫ ಪಿತ್ತ ವಾತ ಈ ಥರ ಬದಲಾಗ್ತಾ ಇರ್ತದೆ ಇದು ದಿನಗಳಲ್ಲಿ ಮತ್ತು ಋತುಗಳಲ್ಲಿ ಮತ್ತು ನಮಗೆ ವಯಸ್ಸಿಗೆ ಅನುಗುಣವಾಗಿ ಬರುತ್ತಾ ಇರ್ತದೆ ಸೊ ವಾತ ಅಂದರೆ ಏನಂದರೆ ವಾಯು ಸೊ ಹಿಂದಿನ ಸಂಚಿಕೆಗಳಲ್ಲೂ ಕೂಡ ನಾವು ಈ ಮಂಡಿ ನೋವು ಬಗ್ಗೆ ಸಮಗ್ರವಾದಂಥ ಚರ್ಚೆ ಮಾಡಿದ್ದೇವೆ ಸೊ ಇವರು ಆ ಸಂಚಿಕೆಯನ್ನು ನೋಡಿಲ್ಲ ಅನ್ಸುತ್ತೆ ಸೊ ಇವರು ನೋವು ಅರವತ್ತೈದು ವರ್ಷ ಆಗಿರೋದ್ರಿಂದ ಶರೀರದಲ್ಲಿ ವಾಯು ಇರುತ್ತೆ ಇವರಿಗೆ ವಾಯು ಅಂದರೆ ಗಾಳಿ ಸೊ ಗಾಳಿ ಜಾಸ್ತಿ ಆದಾಗ ಏನಾಗುತ್ತೆ ಅಂದರೆ ಈ ಕೀಲುಗಳಲ್ಲಿ ಮಂಡಿಗಳಲ್ಲಿ ಮತ್ತು ಶರೀರದ ಏನು ಜಾಯಿಂಟ್ಸ್ ಅಂತ ಹೇಳ್ತೀವಲ್ವೋ ಅಲ್ಲೆಲ್ಲ ನಮಗೆ ಏನಾಗ್ತದೆ ಈ ಕಾರ್ಟಿಲೇಜ್ ಅಂತ ಇರುತ್ತೆ ನಿಮಗೆ ಆ ಜೆಲ್ಲು ಎತ್ತಿನ ಗಾಡಿಗೆ ನಾವೇನು ಏನು ಹಾಕ್ತೀವಲ್ವ ಆ ರೀತಿ ಒಂದು ಲೂಬ್ರಿಕೇಶನ್ ಇರುತ್ತಲ್ವ ಅದು ಆರು ಹೋಗುತ್ತೆ ಗಾಳಿ ಜಾಸ್ತಿ ಆದಾಗ ಸೊ ತಮಗೆಲ್ಲ ಗೊತ್ತಿರುವಾಗೆ ಹಿಂದಿನ ಜನ ನಮ್ಮ ಒಂದು ಸುಮಾರು ಒಂದು ನಲ್ವತ್ತೈವತ್ತು ವರ್ಷದ ಕೆಳಗಡೆ ನಾವು ಶುದ್ಧವಾದಂಥ ಗಾಣದ ಎಣ್ಣೆ ಬಳಸ್ತಾ ಇದ್ವಿ ಮತ್ತು ಯಥೇಚ್ಛವಾಗಿ ಪ್ರತಿಯೊಬ್ಬರು ಮನೆಯಿಂದ ಮನೆ ಮುಂದೆ ದೇಶಿ ಹಸುಗಳಿದ್ವು ತುಪ್ಪ ಹಾಲು ಮೊಸರು ಬೆಣ್ಣೆ ತಿಂತಾ ಇದ್ವಿ ಸೊ ಅವಾಗೇನಾಗ್ತಾಯಿದ್ದು ಪ್ರಕೃತಿಕವಾಗಿ ನಮಗೇನಾಗೋದು ಅದು ಲೂಬ್ರಿಕೇಷನ್ ಆರ್ ಹೋದ್ರೂ ಕೂಡ ಎಣ್ಣೆಯಲ್ಲಿರ್ತಕ್ಕಂಥದ್ದು ಮತ್ತು ಹಾಲು ಮೊಸರು ಬೆಣ್ಣೆ ತುಪ್ಪದಲ್ಲಿರ್ತಕ್ಕಂಥ ಈ ಜಿಡ್ಡಿನ ಪದಾರ್ಥ ಹೋಗಿ ಮತ್ತೆ ರಿಫಿಲ್ ಆಗ್ತಾ ಇತ್ತು ಸೊ ಬಹುಶಃ ತಮಗೆಲ್ಲ ಗೊತ್ತಿರುವಾಗೆ ಇವತ್ತು ಏನು ಇವತ್ತು ಎಣ್ಣೆ ಊಟ ಮಾಡ್ತಾ ಇದ್ದೀವಲ್ವ ಪ್ಯಾಕೆಟಲ್ಲಿ ಬರೋದು ಅದು ಎಣ್ಣೆ ಅಲ್ಲ ಅದು ಈ ಔಷಧಿ ಎಣ್ಣೆಯಲ್ಲಿರ್ತಕ್ಕಂಥ ಯಾವ ಔಷಧಿ ಗುಣಗಳು ಕೂಡ ಅದರಲ್ಲಿರೋದಿಲ್ಲ ಹಾಗೆ ತಮಗೆಲ್ಲ ಗೊತ್ತಿರುವಂಗೆ ಈ ವಿದೇಶಿ ಹಾಲಲ್ಲೂ ಕೂಡ ಆ ಔಷಧಿ ಗುಣಗಳಿರೋದಿಲ್ಲ ಸೊ ಈ ಲೂಬ್ರಿಕೇಷನ್ ಕಡಿಮೆ ಆದಾಗ ಏನಾಗುತ್ತೆ ಮೂಳೆಗಳ ಮಧ್ಯೆ ಏನಾಗುತ್ತೆ ನಮಗೆ ಫ್ರಿಕ್ಷನ್ ಹಾಗೆ ಅಲ್ಲಿ ಮೂಳೆ ಸೌತ ಆಗ್ಬಿಟ್ಟು ಏನಾಗ್ತದೆ ಒಂದು ನಮಗೆ ಈ ನೋವುಗಳು ಕಾಣಿಸ್ಕೊಂತವೆ ಜಾಯಿಂಟ್ಗಳಲ್ಲಾಗಿರ್ಬೋದು ಮಂಡಿಯಲ್ಲಾಗಿರ್ಬೋದು ಸೊ ಅದಕ್ಕೋಸ್ಕರ ನಾವು ಏನು ಮಾಡಬೇಕು ಅಂದರೆ ಒಂದು ಹಾಲು ಮೊಸರು ಬೆಣ್ಣೆ ತುಪ್ಪನ ನಾವು ದೇಶೀಯ ಹೆಸುವಿಂದ ಯಥೇಚ್ಛವಾಗಿ ತಿನ್ನಬೇಕು ಜೊತೆಗೆ ಶುದ್ಧವಾದಂತಹ ಗಾಣದ ಎಣ್ಣೆ ಬಳಸಬೇಕು ಇದು ಬಂದು ನಿಮಗೆ ಆ ಒಂದು ಲೂಬ್ರಿಕೇಶನ್ ರೀಫಿಲ್ ಆಗೋಕ್ಕಾಯ್ತು ಸೊ ಈಗ ಸುಮಾರು ಆರು ಹೋಗ್ಬಿಟ್ಟಿದೆ ಅದು ಸೊ ಈ ಆಗಿ ನಮ್ಗೆ ಏನಾಗಿದೆ ಮೂಳೆ ಸೌತನೂ ಬಂದಿದೆ ಅಲ್ಲಿ ಆರು ಹೋಗಿದೆ ಸೊ ಈ ಆರು ಹೋಗಿರೋವಂತಹ ಒಂದು ಈ ಒಂದು ಕಾರ್ಟಿಲೇಜು ಭಾಳ ಶೀಘ್ರವಾಗಿ ಈ ಊಟದ ಜೊತೆಗೆ ನಾವು ಏನು ಮಾಡ್ಬೋದು ಅಂದರೆ ಮನೆ ಮದ್ದಾಗಿ ಈ ನೋವಿಗೆ ಮತ್ತು ಈ ಒಂದು ಕಾರ್ಟಿಲೇಜ್ ಉತ್ಪತ್ತಿ ಆಗೋಕ್ಕೆ ಪಾರಿಜಾತದ ಗಿಡ ಅಂತ ಬರ್ತದೆ ಸುಮಾರು ನಾನು ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದ್ದೇನೆ ಇದನ್ನ ಸುಮಾರು ಒಂದು ಆರೇಳು ಎಲೆ ಪಾರಿಜಾತದ ಎಲೆನ ತೊಗೊಂಡು ನಾವು ಸಿಟಿಯಲ್ಲಾಗಿದ್ದರೆ ಅದರ ಮೇಲೆ ದಷ್ಟು ಧೂಳು ಎಲ್ಲ ಬಿತ್ತಿರುತ್ತೆ ಚೆನ್ನಾಗಿ ತೊಳೆದು ಬಿಟ್ಟು ಬಿಸಿನೀರಲ್ಲಿ ಹಾಕಿ ಅದನ್ನ ಚಟ್ನಿ ಥರ ಮಾಡಿಕೊಂಡು ಸುಮಾರು ಒಂದು ಎರಡು ನೂರು ಎಮ್ ಎಲ್ ನೀರಿಗೆ ಹಾಕಿ ಚೆನ್ನಾಗಿ ಕುದಿಸ್ಬೇಕದನ್ನ ಸೊ ಕುದಿಯೋ ಸಮಯದಲ್ಲಿ ಏನು ಮಾಡಬೇಕಂದ್ರೆ ಒಂದು ಸುಮಾರು ಒಂದು ಕಾಲು ಚಮಚದಷ್ಟು ಒಣ ಶುಂಠಿ ಪುಡಿ ಹಾಕಿ ಒಂದೆರಡು ಚುಟಿಕೆ ಕಾಳು ಮೆಣಸು ಹಾಕಿದರೆ ಇನ್ನೂ ತುಂಬ ಅದ್ಭುತವಾಗಿ ಕೆಲಸ ಮಾಡ್ತದೆ ಅದು ಸೊ ಅದನ್ನ ಚೆನ್ನಾಗಿ ಕುದಿಸ್ಬಿಟ್ಟು ನಾವು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ನಿತ್ಯ ಸೇವನೆ ಮಾಡ್ತಾ ಇದ್ರೆ ಏನಾಗ್ತದೆ ಈ ಹಾಲು ಮೊಸರು ಬೆಣ್ಣೆ ತುಪ್ಪ ಮತ್ತು ಎಣ್ಣೆ ಜೊತೆಗೆ ಈ ಒಂದು ಪಾರಿಜಾತದ ಎಲೆ ಕಸಾಯ ಬಹಳ ಬೇಗ ನಮಗೆ ಈ ಒಂದು ಕಾರ್ಟಿಲೈಜ್ ರೀ ಪ್ರಾಡಕ್ಟಾಗಿ ಏನಾಗುತ್ತೆ ನಿಮಗೆ ಲೂಬ್ರಿಕೇಷನ್ ಅಂಶ ಜನ್ರೇಟ್ ಆಗುತ್ತೆ ಸೊ ಅಲ್ಲಿ ನಿಮಗೆ ಉತ್ಪತ್ತಿ ಆಗೋಕ್ಕಿಂತ ಮುಂಚೆ ಏನಾಗಿರುತ್ತೆ ಉಜ್ಜಿ ಉಜ್ಜಿ ನಮಗೆ ಮೂಳೆ ಸೌತ ಬಂದಿರುತ್ತೆ ಸೊ ಮೂಳೆ ಬರೋದು ಏನಕ್ಕೆ ಅಂತಂದರೆ ನಮಗೆ ಸುಮಾರು ನಲವತ್ತು ವರ್ಷ ಆದಮೇಲೆ ಏನಾಗ್ತದೆ ಶರೀರದಲ್ಲಿ ಕ್ಯಾಲ್ಸಿಯಂ ಡಿಫಿಷಿಯನ್ಸಿ ಸ್ಟಾರ್ಟ್ ಆಗುತ್ತೆ ನಮ್ಮ ಭವಿಷ್ಯ ತಮಗೆಲ್ಲ ಗೊತ್ತಿರುವಾಗೆ ಸುಮಾರು ಹಿಂದಿನ ಜನ ನಮ್ಮ ಭಾರತೀಯರೆಲ್ಲ ನಾವು ಪರಂಪರೆಯಲ್ಲೇ ಇತ್ತು ನಮಗೆ ಒಂದು ಏಜ್ ಆದಮೇಲೆ ಎಲೆ ಅಡಿಕೆ ಸುಣ್ಣವನ್ನು ತಿನ್ನುವಂಥ ಒಂದು ಅದ್ಭುತವಾದಂತಹ ಪರಂಪರೆಯನ್ನು ನಾವು ಇವತ್ತು ಮರೆತಿದ್ದೇವೆ ಸೊ ಅದಕ್ಕಾಗಿ ನಮ್ಗೇನಾಗ್ತದೆ ಈ ಕಾರ್ಟಿಲೇಜ್ ಕಡಿಮೆಯಾಗಿ ನಮಗೆ ಮೂಳೆಗಳು ಒಂದೊಂದು ಪ್ರಿಕ್ಷನ್ ಆಗಿ ನಮಗೇನು ಮೂಳೆ ಸೌತ ಆಗಿರುತ್ತಲ್ಲ ಆ ಮೂಳೆ ಸೌತ ರ್ಯಾ ಕ್ಯಾಲ್ಸಿಯಂ ರಿಪಿಲ್ ಆಗೋಕ್ಕೆ ನಾವು ಏನು ಮಾಡ್ಬೋದು ಅಂತಂದರೆ ಎಲೆ ಅಡಿಕೆ ಸುಣ್ಣನ ನಿತ್ಯ ಸುಮಾರು ಊಟ ಆದಮೇಲೆ ಒಂದು ಮೂರ್ನಾಲ್ಕು ಬಾರಿ ಅಂದರೆ ಬೆಳಿಗ್ಗೆ ಮಧ್ಯಾಹ್ನ ಸಂಜೆ ತಿಂತ ಬಂದಾಗ ಏನಾಗುತ್ತೆ ಸುಣ್ಣ ಬಂದ್ಬಿಟ್ಟು ಅದ್ಭುತ ಔಷಧಿ ಸೊ ಸುಣ್ಣ ನಿಮಗೆ ಕ್ಯಾಲ್ಶಿಯಮ್ಮನ್ನು ರಿಪಿಲ್ ಮಾಡುವಂಥ ಶಕ್ತಿ ಇದೆ ಅದಕ್ಕೆ ಸೊ ಅದಕ್ಕೆ ನಾವು ಏನು ಮಾಡಬೇಕು ಒಂದು ಎರಡು ಮೂರು ಬಾರಿ ನಿತ್ಯ ಈ ಒಂದು ಎಲೆ ಅಡಿಕೆ ಸುಣ್ಣ ತಿನ್ನುವಂಥ ಅಭ್ಯಾಸ ಮಾಡಿದಾಗ ನಮ್ಗೆ ಏನಾಗ್ತದೆ ಈ ಕ್ಯಾಲ್ಸಿಯಂ ರಿಪಿಲ್ಲು ಕೂಡ ಆಗ್ತದೆ ಮತ್ತು ಕಾರ್ಟಿಲೇಜ್ ರೀಪ್ರಡಕ್ಟ್ ಆಗ್ತದೆ ಹಾಲು ಮೊಸರು ಬೆಣ್ಣೆ ತುಪ್ಪ ಮತ್ತು ಇದೆಲ್ಲ ಕಸಾಯಿ ಕುಡಿತಾ ಬಂದರೆ ಸುಣ್ಣ ಬಂದ್ಬಿಟ್ಟು ಅದ್ಭುತ ಔಷಧಿ ಸೊ ಸುಣ್ಣ ನಿಮಗೆ ಕ್ಯಾಲ್ಶಿಯಮನ್ನು ರಿಪಿಲ್ ಮಾಡುವಂಥ ಶಕ್ತಿ ಇದೆ ಅದಕ್ಕೆ ಸೊ ಅದಕ್ಕೆ ನಾವು ಏನು ಮಾಡಬೇಕು ಒಂದು ಎರಡು ಮೂರು ಬಾರಿ ನಿತ್ಯ ಈ ಒಂದು ಎಲೆ ಅಡಿಕೆ ಸುಣ್ಣ ತಿನ್ನುವಂಥ ಅಭ್ಯಾಸ ಮಾಡಿದಾಗ ನಮ್ಗೆ ಏನಾಗ್ತದೆ ಈ ಕ್ಯಾಲ್ಸಿಯಂ ರೀಪಿಲ್ಲು ಕೂಡ ಆಗ್ತದೆ ಮತ್ತು ಕಾರ್ಟಿಲೇಜ್ ರೀಪ್ರೊಡಕ್ಟ್ ಆಗ್ತದೆ ಹಾಲು ಮೊಸರು ಬೆಣ್ಣೆ ತುಪ್ಪ ಮತ್ತು ಪಾರಿ ಜಾತಿದೆ ಎಲ್ಲ ಕಸಾಯ ಕುಡಿತಾ ಬಂದರೆ ಸೊ ಇದು ನಾವು ಏನು ಮಾಡ್ಬೋದು ಅಂತಂದರೆ ಸುಮಾರು ನಾವು ಒಂದು ಅರವತ್ತೈದು ವರ್ಷ ಇವರಿಗೆ ಸೊ ಅರವತ್ತೈದು ವರ್ಷ ಆಗಿರೋದ್ರಿಂದ ಶರೀರದಲ್ಲಿ ವಾತ ಇರೋದ್ರಿಂದ ಇವರು ವಾರಕ್ಕೆ ಒಂದು ಮೂರು ಬಾರಿ ಎಣ್ಣೆ ಸ್ನಾನ ಅಂದರೆ ಶನಿವಾರ ಸೋಮವಾರ ಮತ್ತು ಬುಧವಾರ ಈ ಮೂರು ದಿನ ನಾವು ಸ್ನಾನಕ್ಕಿಂತ ಒಂದು ಹದಿನೈದು ಇಪ್ಪತ್ತು ಮುಂಚೆ ಎಣ್ಣೆ ಸ್ನಾನ ಮಾಡುವಂಥದ್ದು ಮತ್ತು ಅಡಿಗೆಯಲ್ಲಿ ಅವ್ರು ಏನು ಮಾಡ್ಬೋದು ಅಂತಂದರೆ ಶುಂಠಿ ಬೆಳ್ಳುಳ್ಳಿ ಕಾಳುಮೆಣಸು ಹಿಂಗು ಇವುಗಳ ಯಥೇಚ್ಛವಾದಂತಹ ಬಳಕೆ ಮಾಡುವಂಥದ್ದು ಹಾಗೆ ವಾಯು ಪದಾರ್ಥಗಳು ವಾಯು ಪದಾರ್ಥಗಳಂದರೆ ತಮಗೆಲ್ಲ ಗೊತ್ತಿರುವಾಗೆ ಈ ಅಲಸಂದಿ ಆಗಿರ್ಬೋದು ಅವರೆಕಾಳು ಆಗಿರ್ಬೋದು ಗೆಣಸು ಆಲೂಗಡ್ಡೆ ಸಿಹಿ ಗುಂಬಳಕಾಯಿ ಈ ವಾಯು ಪದಾರ್ಥಗಳಂತ ಏನು ಕಳೀತೀವಲ್ವ ಅವನ್ನೆಲ್ಲ ತುಂಬ ಲೀಸ್ಟು ಅಥವಾ ತಿಂದೆ ಇದ್ದರೂ ಪರವಾಗಿಲ್ಲ ಸ್ವಲ್ಪ ಈ ಕಾಯಿಲೆ ವಾಸ ಹೋಗೋರಿಗೆ ಸೊ ಈ ರೀತಿಯ ಒಂದು ಪಥ್ಯ ಪಾಲನೆ ಮಾಡಿಕೊಂಡು ಅವರು ಇಂಥ ಆಹಾರ ಪದಾರ್ಥಗಳನ್ನು ಏನು ತಿಳಿಸ್ಕೊಟ್ಟಿದೀವಲ್ವಾ ಆ ಥರದ್ದು ಮನೆ ಮದ್ದನ್ನು ಮಾಡಿಕೊಂಡು ಏನಾಗ್ತದೆ ಖಂಡಿತವಾಗ್ಲೂ ಇವರಿಗೆ ಈ ಮಂಡಿನ ಸಮಸ್ಯೆಯಿಂದ ಆಚೆ ಬರ್ಬೋದು ಇದಕ್ಕೆ ಸ್ವಲ್ಪ ಸಮಯ ಬೇಕು ಕೆಲವ್ರಿಗೆ ಏನಾಗ್ತದೆ ಅಂತಂದರೆ ಸುಮಾರು ಐದು ವರ್ಷ ಹತ್ತು ವರ್ಷ ಬೇರೆ ಬೇರೆ ಚಿಕಿತ್ಸಾ ಪದ್ಧತಿಗಳಲ್ಲಿ ಔಷಧಿಗಳನ್ನು ತಗೊಂಡು ಅವರು ಪರಿಹಾರ ಕಂಡಿರೋಲ್ಲ ಸೊ ಇದನ್ನು ಒಂದು ನಲವತ್ತೆಂಟು ದಿನ ಮಾಡಿ ಅಥವಾ ಒಂದು ಎರಡು ತಿಂಗಳು ಮಾಡಿ ಅಂದಾಗ ಏನಾಗ್ತದೆ ಅಂದರೆ ಅವ್ರಿಗೆ ಇಷ್ಟೊಂದು ದಿನ ಅಂತಾರೆ ಸೊ ಹಳೇದು ಮರ್ತು ಬಿಡ್ತಾರೆ ಅವರು ಐದು ವರ್ಷ ಹತ್ತು ವರ್ಷದಿಂದ ಅಲ್ಲಿ ಪರಿಹಾರ ಸಿಗದೆ ಇರೋದನ್ನು ಖಂಡಿತವಾಗ್ಲೂ ಸ್ವಲ್ಪ ಸಮಯ ಕೊಟ್ಟು ತಾಳ್ಮೆಯಿಂದ ಆಹಾರ ಪದ್ಧತಿಯನ್ನು ಮತ್ತು ನಮ್ಮ ಜೀವನ ಪದ್ಧತಿಯನ್ನು ಮತ್ತು ನಮ್ಮ ಅಡುಗೆ ಮನೆಯಲ್ಲಿರ್ತಕ್ಕಂತಹ ಕೆಲವು ಪದಾರ್ಥಗಳನ್ನು ಬಳಸ್ಕೊಂಡು ಹಿತ್ತಲಲ್ಲಿ ಸಿಗ್ತಕ್ಕಂಥ ಪದಾರ್ಥಗಳನ್ನು ಬಳಸ್ಕೊಂಡು ನಾವು ತಾಳ್ಮೆಯಿಂದ ನಾವು ಅದನ್ನ ಕರೆಕ್ಟಾಗಿ ಮಾಡ್ಕೊಂಡು ಹೋದರೆ ಖಂಡಿತವಾಗಲೂ ಪರಿಹಾರ ಸಿಗ್ತದೆ ಸ್ನೇಹಿತರೆ ಸೊ ಹೀಗಾಗಿ ನಾನು ತಿಳಿಸ್ಕೊಡೋದೇನಂತಂದರೆ ತಾಳ್ಮೆ ಅನ್ನೋದು ಕೂಡ ಒಂದು ಔಷಧಿಯಾಗಿ ಕೆಲಸ ಮಾಡ್ತದೆ ನಮ್ಮ ಆಯುರ್ವೇದದಲ್ಲಿ ಸುಮಾರು ಜನ ಹತ್ತು ವರ್ಷದಿಂದ ಶುಗರಿಗೆ ಮಾತ್ರೆ ತೊಗೊಳ್ತಾ ಇರ್ತಾರೆ ಸೊ ಅದನ್ನು ಮರ್ತ್ಬಿಟ್ಟಿರ್ತಾರೆ ನಮ್ಮ ಹತ್ರ ಏನಾರು ಔಷಧಿ ತೊಗೊಂಡಾಗ ಒಂದು ತಿಂಗಳಾಯ್ತು ಸ್ವಲ್ಪನೂ ಕಡಿಮೆ ಆಗಿಲ್ಲ ಅಂತಾರೆ ಸೊ ಹತ್ತು ವರ್ಷ ಅವರಿಗೆ ದೊಡ್ಡದಲ್ಲ ಒಂದು ತಿಂಗಳೇ ದೊಡ್ಡದಾಗಿ ಕಾಣಿಸುತ್ತೆ ಸೊ ಈ ಮನೆ ವೈದ್ಯದಲ್ಲಿ ನಾವು ಪರಿಹಾರವನ್ನು ಸ್ವಲ್ಪ ಸಮಯ ತಗೋಬೋದು ವಿನಃ ಪರಿಹಾರ ಸಿಕ್ಕೇ ಸಿಗುತ್ತೆ ಸೊ ಈ ಒಂದು ಸಂಚಿಕೆಯಲ್ಲಿ ಈ ಕಣ್ಣಿನ ಕೆಳಗಡೆ ಏನಾಗಿರುತ್ತೆ ಕಪ್ಪಿಗೆ ಕಲೆಗಳು ಬಂದಿರ್ತವೆ ಸೊ ಆ ಒಂದು ಕಪ್ಪು ಕಲೆ ಏನಾಗುತ್ತೆ ನಿದ್ದೆಗೆಟ್ಟು ಬಂದಿರುತ್ತದೆ ಇನ್ನು ಕೆಲವರಿಗೆ ರಕ್ತ ಕಡಿಮೆ ಎದುರಾಗಿರುತ್ತೆ ಇನ್ನು ಕೆಲವರಿಗೆ ಸುಮ್ಮನೆ ಸ್ವಾಭಾವಿಕವಾಗಿ ಬಂದಿರುತ್ತೆ ಸೊ ರಕ್ತ ಕಡಿಮೆ ಇರೋರು ಏನು ಮಾಡಬೇಕಂದ್ರೆ ಬೀಟ್ರೂಟು ಕ್ಯಾರೆಟು ಮತ್ತು ದಾಳಿಂಬೆ ಜ್ಯೂಸು ಈ ಥರ ರಕ್ತವನ್ನು ಹೆಚ್ಚಿಗೆ ಮಾಡ್ಕತಕ್ಕಂಥ ಆಹಾರ ಪದಾರ್ಥಗಳನ್ನು ಸೇವೆ ಮಾಡಿಕೊಂಡು ರಕ್ತವನ್ನು ಹೆಚ್ಚಿಗೆ ಮಾಡಿಕೊಂಡು ಆ ಒಂದು ಸಮಸ್ಯೆಯಿಂದ ಆಚೆ ಬರ್ಬೋದು ಇನ್ನು ಕೆಲವರು ಸುಮಾರು ರಾತ್ರಿಯೆಲ್ಲ ನಿದ್ದೆಗೆಟ್ಟು ಮಾಡ್ಕೊಂಡಿರ್ತಾರಲ್ವ ಸೊ ಅಂಥವರು ಉತ್ತಮವಾದಂಥ ಸುಮಾರು ಒಂದು ಏಳರಿಂದ ಎಂಟು ಗಂಟೆಯಷ್ಟು ನಿದ್ದೆ ಮಾಡಿಕೊಂಡು ಕೂಡ ನಾವು ಆ ಒಂದು ಸಮಸ್ಯೆಯಿಂದ ಆಚೆ ಬರ್ಬೋದು ಸೊ ರಕ್ತ ಇಂಪ್ರೂವ್ ಮಾಡಿಕೊಂಡು ನಿದ್ದೆನ ಚೆನ್ನಾಗಿ ಮಾಡಿದ್ರೂ ಕೂಡ ಏನಾಗುತ್ತೆ ಈ ಕಪ್ಪು ಕಲೆ ಹೋಗೋದಿಲ್ಲ ಬಟ್ ಆರೋಗ್ಯ ಇಂಪ್ರೂವ್ ಆಗಿರುತ್ತೆ ಸೊ ಅಂಥವ್ರು ಏನು ಮಾಡ್ಬೋದು ಅಂತಂದರೆ ನಿಮಗೆ ಕಾಬೂಲ್ ಹಳೆಲೆಕಾಯಿ ಅಂತ ಸಿಗುತ್ತೆ ಕಾಬೂಲ್ ಅಳಲೆಕಾಯಿ ಅಂದರೆ ಸ್ವಲ್ಪ ದಪ್ಪ ದಪ್ಪದಿರುತ್ತೆ ಅದು ಹಳಲೆಕಾಯಿ ಅಂತಂದ್ರೆ ಸುಮಾರು ಆಯುರ್ವೇದದಲ್ಲಿ ಮದರ್ ಅಂತ ಹೇಳ್ತಾರೆ ಅದನ್ನ ತಾಯಿ ಅಂತ ಸೊ ಕಾಬೂಲ್ ಹಳೆಲೆಕಾಯಿ ನಿಮ್ಗೆ ಸಿಗದೇ ಇದ್ರೆ ಸಾಧಾರಣವಾಗಿ ಅಳಲೆಕಾಯಿ ಹಳಲೆಕಾಯಿ ಆದರೂ ಆಗ್ತದೆ ಸೊ ಅದನ್ನ ಏನು ಮಾಡಬೇಕು ಅಂತಂದ್ರೆ ಈಗ ನಾವು ಮನೇಲಿ ಈ ಗಂಧ ಹಾಕುವಂತೆ ಅಲ್ವಾ ಗಂಧ ತೇಯ್ತೀವಲ್ವಾ ತೇಯೋಂಥ ಕಲ್ಲನ್ನು ತೊಗೊಂಡು ಅದಕ್ಕೆ ಸ್ವಲ್ಪ ಗುಲಾಬಿ ನೀರನ್ನು ಹಾಕಿ ಅದ್ರ ಮೇಲೆ ನಾವು ಏನು ಮಾಡಬೇಕಂದ್ರೆ ಈ ಹಳಲೆಕಾಯಿನ ತೇಯ್ಬೇಕು ಚೆನ್ನಾಗಿ ಸೊ ತೆಯ್ದಾಗ ಏನಾಗುತ್ತೆ ನಿಮಗೆ ಗುಲಾಬಿ ನೀರು ಮತ್ತೆ ಈ ಹಳಲೆಕಾಯಿಯ ಒಂದು ಪೇಸ್ಟ್ ರೆಡಿ ಆಗ್ತದೆ ಸೊ ಅದನ್ನು ರಾತ್ರಿ ನಿತ್ಯ ಮಲಗಬೇಕಾದ್ರೆ ಏನು ಮಾಡಬೇಕಂದ್ರೆ ಈ ಕಣ್ಣಿನ ಕೆಳಗಡೆ ಎಲ್ಲೆಲ್ಲಿ ಕಪ್ಪು ಕಲೆ ಇದೆ ಅಲ್ವಾ ಸೊ ಆ ಕಲೆಗೆ ಹಾಕ್ತಾ ಬಂದರೆ ಏನಾಗ್ತದೆ ಅಂತಂದರೆ ಆ ಕಲೆ ನಿಧಾನವಾಗಿ ಸುಮಾರು ಒಂದು ಹದಿನೈದು ಇಪ್ಪತ್ತು ದಿನ ನಾವು ಹಾಕಿದಾಗ ಆ ಡಾರ್ಕ್ ಸರ್ಕಲೆಲ್ಲ ಹೋಗಿ ನಿಮ್ಮ ಕಣ್ಣಿನ ಕೆಳಗಡೆ ಇರತಕ್ಕಂಥ ಕಪ್ಪು ಕಲೆ ಹೋಗುತ್ತೆ ಸೊ ಅದೇ ರೀತಿ ನಿಮಗೆ ಕೆಲವ್ರಿಗೆ ಏನಾಗುತ್ತೆ ಇದೇ ಗುಲಾಬಿ ಜಲ ಮತ್ತು ಈ ಅಳಲೆಕಾಯಿ ಒಂದು ಚೂರ್ಣವನ್ನು ಈ ಮಡವೆಯಾಗಿ ಕಲೆಯಾಗಿರ್ತಾವಲ್ವ ಅಂತಲ್ಲೂ ಕೂಡ ನಾವು ಅಪ್ಲೈ ಮಾಡ್ಬೋದು ಸೊ ಇದು ಕಣ್ಣಿನ ಕಲೆಗಳು ಕೆಳ ಸುಮಾರು ಜನಕ್ಕೆ ಹೋಗೋದೇ ಇಲ್ಲ ಇದು ಆ ಹೋಗದಿರೋರು ಕೂಡ ಈ ಒಂದು ಮನೆ ಮದ್ದನ್ನು ಮಾಡಿಕೊಂಡು ಇದು ತೇದಿರೋದು ಗುಲಾಬಿ ಜಲ ಸೇರಿಸಿ ಅದು ಹಾಕೊಂಡ್ರೆ ಖಂಡಿತವಾಗ್ಲೂ ಹೋಗ್ತದೆ ಅಂತ ಹೇಳ್ತಾ ಈ ಒಂದು ಉತ್ತಮವಾದಂಥ ಮನೆ ಮದ್ದಿನೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸೋಣ ಮುಂದಿನ ಒಂದು ಸಂಚಿಕೆಯಲ್ಲಿ ಯಾವ್ಯಾವ ಆರೋಗ್ಯ ಸಮಸ್ಯೆಗಳನ್ನು ಹೊತ್ತು ತಂದಿರತಕ್ಕಂಥ ಪತ್ರಿಕೆ ಮತ್ತು ಮನೆ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸೋಣ ಎಲ್ಲರಿಗೂ ನಮಸ್ಕಾರ